ದಸರಾ ಹಬ್ಬದ ಪ್ರಯುಕ್ತ ಆಗಸ್ಟ್ ಹತ್ತರಂದು ಸಂಜೆ ಐದು ಗಂಟೆಗೆ ರೇಣುಕಾ ಮಂದಿರದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಹ್ಯಾಪಿ ಇವೆಂಟ್ನ ಸಾರಥ್ಯದಲ್ಲಿ ವಿಶೇಷ ದುರ್ಗಾ ಪೂಜೆ ಹಾಗೂ ಅದ್ದೂರಿ ದಾಂಡಿಯ ಮತ್ತು ಗರ್ಭ ನೃತ್ಯ ರೂಪಕಗಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಸಭಾದ ತಾಲೂಕು ಅಧ್ಯಕ್ಷ ಶಂಭು ಎಸ್ ಉರೇಕೊಂಡಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮ ಕೇವಲ ಮನೋರಂಜನೆ ಹಾಗೂ ಆಚರಣೆಗೆ ಸೀಮಿತವಾಗಿಲ್ಲ. ಜನನಿ ಫೌಂಡೇಶನ್ ಬೆಂಬಲವಿದ್ದು, ಸ್ಥಾಪಕ ದಿವಂಗತ ಶಿವಪ್ರಸಾದ್ ಕುರುಡಿಮಠ ನೆನಪಾರ್ಥ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಿರಿಯ ಶಾಸಕ ಡಾಕ್ಟರ್ ShamanurShivashankarappa, ಲೋಕಸಭಾ ಸದಸ್ಯೆ ಡಾಕ್ಟರ್ prabhamallikarjun, ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ಮಹಾಸಭಾ ಜಿಲ್ಲಾಧ್ಯಕ್ಷ ಐಗೂರು ಚಂದ್ರಶೇಖರ್, ಯುವ ಉದ್ಯಮಿ ಶ್ರೀನಿವಾಸ್ ಶಿವಗಂಗಾ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದರು. ಮಹಾಸಭಾದ ಕಾರ್ತಿಕ್ ಹಿರೇಮಠ್, ಶಿವರತನ್, ಗುರುಸೋಗಿ, ನಿಂಗರಾಜ್, ಗಣೇಶ್, ವಿನಯ್, ಸಂತೋಷ್ ಎಗ್ಬೋಟೆ, ಪವನ್ ಸುದ್ದಿಗೋಷ್ಠಿಯಲ್ಲಿದ್ದರು.
ರೇಣುಕಾ ಮಂದಿರದಲ್ಲಿ ಹತ್ತನೇ ತಾರೀಕು ಗುರುವಾರ, ಅಂದರೆ ನಾಡಿದ್ದು ಸಂಜೆ ಆರು ಗಂಟೆ ನಂತರ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹಿರಿಯ ಶಾಸಕರಾದ ಶಾಮನೂರು ಶಿವಶಂಕರಪ್ಪನವರು, ಹಾಗೆ ನಮ್ಮ ನೂತನ ಸಂಸದರಾದ prabha mallikarjun ಅವರು, ಹಾಗೆ ನಮ್ಮ ಯುವ ಮುಖಂಡರಾದ ಶಿವಗಂಗಾ ಶ್ರೀನಿವಾಸ್ ಅವರು, ಅಥಣಿ ವೀರಣ್ಣನವರು, ಆಮೇಲೆ ದೂಡ ಅಧ್ಯಕ್ಷರಾದ ದಿನೇಶ್ ಶೆಟ್ಟಿ ಅವರು ಹಾಗೂ ದೇವರಮನೆ ಶಿವಕುಮಾರ್ ಅವರು, ಇನ್ನಿತರೆ ನಮ್ಮ ಎಲ್ಲ ಮುಖಂಡರುಗಳು ಭಾಗವಹಿಸ್ತಿದ್ದಾರೆ. ವೀರಶೈವ ಮಹಾಸಭಾ ಇದೊಂದು ಒಳ್ಳೆ ಕಾರ್ಯಕ್ರಮ. ಮುಂಚೆಯಿಂದನೂ ನಾವು ಬಾಹ್ಯ ಬೆಂಬಲ ನೀಡ್ತಾ ಇದ್ವಿ ಈ ಕಾರ್ಯಕ್ರಮಕ್ಕೆ. ಈ ಸಲ ಒಂದು ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಇದೊಂದು ಒಳ್ಳೆ ಕಾರ್ಯಕ್ರಮ. ಹೆಚ್ಚಿನ ಜನಸಂಖ್ಯೆ ಸೇರಬೇಕು. ನಮ್ಮ ಎಲ್ಲ davanagere ಎಲ್ಲ ಸಾರ್ವಜನಿಕರು ಹೆಚ್ಚಿನದಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಇನ್ನೂರ ಐವತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಆ ಟಿಕೆಟಲ್ಲಿ ಸಂಗ್ರಹವಾದ ಹಣನ ಶಿವಪ್ರಕಾಶ್ ಕುರುಡಿಮಠ ಅವ್ರ ಹೆಸರಲ್ಲಿ ಸಾಮಾಜಿಕ ಚಟುವಟಿಕೆಗೆ ಬಳಸೋದಕ್ಕೆ ಅಂತೇಳಿ ಜನನಿ ಫೌಂಡೇಶನ್ ಕಡೆಯಿಂದ ಒಂದು ಕಾರ್ಯಕ್ರಮ ಇದಾದ ನಂತರ ಮತ್ತೆ ರೂಪಿಸ್ಕೊಳ್ತೇವೆ. ಆದಷ್ಟು ಜಾಸ್ತಿ ಎಲ್ಲ ಗೆಸ್ಟುಗಳೇ ಜಾಸ್ತಿ ಇರೋದ್ರಿಂದ ಟಿಕೆಟ್ಸ್ ಕಡಿಮೆ, ಬಟ್ ಟೂ ಇನ್ನೂರೈವತ್ತು ರೂಪಾಯಿ ಎಂಟ್ರಿ ಫೀಸ್ ಇರುತ್ತೆ. ಕಾರ್ಯಕ್ರಮದಲ್ಲಿ ಲೈವ್ ಡೋಲ್ ಇರುತ್ತೆ, ಡಿ ಜೆ ಇರುತ್ತೆ, ದುರ್ಗಾ ಪೂಜೆ ಇರುತ್ತೆ. ದುರ್ಗಾ ಪೂಜೆನ ನಮ್ಮ ಸಂಸದರು ಉದ್ಘಾಟನೆ ಮಾಡ್ತಾ ಇದ್ದಾರೆ.